ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಘಾತಸೂಚಿಗಳು ಮತ್ತು ಘಾತಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಹೇಗಿದೆ ನೋಡಿ, ಇವುಗಳ ಬೆಲೆ ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ, ಇವುಗಳನ್ನ ಹೇಗೆ ಬಿಡಿಸೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಪ್ರಶ್ನೆಯನ್ನು ಓದ್ಕೊಳ್ಳೋಣ. ಒಂದು ಮೂರಾಂಶ ಘಾತಾಂಕ ಮೈನಸ್ ಒಂದು ಮೈನಸ್ ಒಂದು ನಾಲ್ಕಾಂಶ ಘಾತಾಂಕ ಮೈನಸ್ ಒಂದು ಹೋಲ್ ಬ್ರಕೆಟ್ ಮೈನಸ್ ಒಂದು. ಹೌದಾ? ನೋಡಿ, ಈ ಬ್ರಕೆಟ್ಗೆ ಇಲ್ಲಿ ಮೈನಸ್ ಒಂದಿದೆ, ಈ ಬ್ರಕೆಟ್ಗೆ ಇಲ್ಲಿ ಮೈನಸ್ ಒಂದು, ಎರಡು ಬ್ರಕೆಟ್ ಕೂಡಿಸಿ ಇಲ್ಲಿ ಮೈನಸ್ ಒಂದಿದೆ. ಹಾಗಾದ್ರೆ ಇಂಥ ಲೆಕ್ಕಗಳನ್ನ ಹೇಗೆ ಬಿಡಿಸೋದು ಅಂದಾಗ ತಿಳ್ಕೊಳ್ಬೇಕು, ನಮಗೆ ನಿಯಮಗಳು ಗೊತ್ತಿರಬೇಕು. ನೋಡಿ, ಮೈನಸ್ ಒಂದು, ಹೌದಾ? ಘಾತಾಂಕ ಮೈನಸ್ ಅಲ್ಲಿದ್ದಾಗ ಲೆಕ್ಕಗಳನ್ನ ಬಿಡ್ಸಾಕ ಬರುದಿಲ್ಲ. ಹಾಗಾಗಿ ಇದನ್ನ ನಾವ್ ಏನ್ ಮಾಡ್ಕೋಬೇಕು, ಪ್ಲಸ್ ಮಾಡ್ಕೋಬೇಕು. ಹಾಗಾದ್ರೆ ಈ ಮೈನಸ್ ಇದ್ದದ್ದು ಪ್ಲಸ್ ಆಗ್ಬೇಕಂದ್ರೆ ಈ ಸಂಖ್ಯೆಗಳನ್ನ ಉಲ್ಟಾ ಪಲ್ಟಾ ಬರ್ಕೊಂಡಾಗ ಇದೇನಾಗ್ತಾ ಇದೆ, ಪ್ಲಸ್ ಆಗ್ತಾ ಇದೆ. ಒಂದು ಮೂರು ಅಂಶನ ಮೂರ್ ಒಂದ್ ಅಂಶ. ನೋಡಿ, ಒಂದು ಮೂರು ಅಂಶನ ಮೂರ್ ಒಂದ್ ಅಂಶ ಅಂತ ಬರ್ಕೋತೀನಿ. ಅವಾಗ ಇದು ಮೈನಸ್ ಇದ್ದದ್ದು ಏನಾಗ್ತಾ ಇದೆ, ಪ್ಲಸ್ ಆಗ್ತಾ ಇದೆ. ಪ್ಲಸ್ ಒಂದು. ನೋಡಿ, ಇಲ್ಲಿ ಮೈನಸ್ ಒಂದ್ ಇದ್ದದ್ದು ಇಲ್ಲಿ ಪ್ಲಸ್ ಒಂದಾಯ್ತು. ಮೈನಸ್ ಇಲ್ಲೂ ಕೂಡ ಹಾಗೆ ಒಂದು ನಾಲ್ಕು ಅಂಶ ಇದ್ದದ್ದು ನಾಲ್ಕು ಒಂದು ಅಂಶ, ಇಲ್ಲಿ ಒಂದು. ನೋಡಿ, ಅಂದ್ರೆ ಯಾವುದೇ ಒಂದು ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಅಲ್ಲಿ ಪ್ಲಸ್ ಇರ್ತಾ ಇದೆ ಅಂತೇಳಿ ಅರ್ಥ. ಈಗ ಒಂದು ಬ್ರಾಕೆಟ್ ಹಾಕ್ತಾ ಇದ್ದೀನಿ. ಇಲ್ಲಿ ಮುಂದೇನಿದೆ, ಮೈನಸ್ ಒಂದು. ಈಗ ಇನ್ನೊಂದು ವಿಷಯನ ನಾವು ತಿಳ್ಕೊಬೇಕು, ಏನಂದ್ರೆ ಮೂರ್ ಒಂದಂಶ. ಮೂರ್ ಒಂದಂಶ ಅಂದ್ರೆ ಯಾವುದೇ ಸಂಖ್ಯೆಯನ್ನ ಒಂದರಿಂದ ಭಾಗಿಸಿದಾಗ ಅದ ಸಂಖ್ಯೆ ಬರ್ತಾ ಇದೆ. ಹಾಗಾದ್ರೆ ಇದೇನಾಗ್ತಾ ಇದೆ, ಮೂರು. ಮೂರು ಒಂದಂಶ ಅಂದ್ರೆ ಮೂರು ಮೈನಸ್ ಆ ನಾಲ್ಕು ಒಂದಂಶ ಅಂದ್ರೆ ನಾಲ್ಕು. ಈಗ ನೋಡಿ, ಫುಲ್ ಬ್ರಾಕೆಟ್ ಮೈನಸ್ ಒಂದು. ಇಲ್ಲಿ ನೋಡಿ, ಮೂರರ ಘಾತ ಒಂದು, ಯಾವುದೇ ಸಂಖ್ಯೆ ಘಾತ ಒಂದಾಗಿತ್ತಂದ್ರೆ ಅದರ ಉತ್ತರ ಅದೇ ಬರ್ತಾ ಇದೆ. ಹಾಗಾದ್ರೆ ಮೂರರ ಘಾತ ಒಂದ್ ಅಂದ್ರೆ ಮೂರು ಆಗ್ತಾ ಇದೆ, ನಾಲ್ಕರ ಘಾತಾಂಕ ಒಂದ್ ಅಂತಂದ್ರೆ ಒಂದ್ ಆಗ್ತಾ ಇದೆ. ಈಗ ಫೋರ್ ಬ್ರಾಕೆಟ್ ಎಷ್ಟಿದೆ, ಮೈನಸ್ ಒಂದಿದೆ. ಈಗ ನೋಡಿ, ಮೂರರಲ್ಲಿ ನಾಲ್ಕನ್ನು ಕಳೆಯೋಣ. ಮೂರರಲ್ಲಿ ನಾಲ್ಕನ್ನು ಕಳೆದಾಗ ನಮ್ಗೆ ಎಷ್ಟು ಬರ್ತಾ ಇದೆ, ಮೈನಸ್ ಒಂದು. ಹೆಂಗಂದ್ರೆ ಮೂರರಲ್ಲಿ ನಾಲ್ಕನ್ನು ಕಳೆಯಕ್ ಬರಲ್ಲ, ನಾಲ್ಕರಲ್ಲಿ ಮೂರನ್ನು ಕಳಿಬೇಕು. ನಾಲ್ಕರಲ್ಲಿ ಮೂರನ್ನು ಕಳೆದಾಗ ಒಂದು. ದೊಡ್ಡ ಸಂಖ್ಯೆ ಹಿಂದೆ ಚಿಹ್ನೆ ಯಾವ್ದಿದೆ, ಮೈನಸ್ ಇದೆ, ಮೈನಸ್ ಚಿಹ್ನೆಯನ್ನ ಇಡಬೇಕು. ಆಮೇಲೆ ಇಲ್ಲಿ ಘಾತಾಂಕ ಎಷ್ಟಿದೆ ನೋಡಿ, ಮೈನಸ್ ಒಂದು. ಮತ್ತೆ ಇಲ್ಲಿ ಘಾತಾಂಕ ಮೈನಸ್ ಒಂದು ಬಂದಿದೆ. ಹಾಗಾದ್ರೆ ನಾವು ಇದನ್ನ ಯಾವ ರೀತಿಯಾಗಿ ಬರ್ಕೋಬೇಕಂದ್ರೆ ಒಂದ್ ಮೈನಸ್ ಒಂದ್ ಅಂಶ ಅಂದ್ರೆ ಈ ಮೈನಸ್ ಒಂದನ್ನ ಕೆಳ ಬರ್ಕೊಂಡು ಇಲ್ಲಿ ಮೇಲೆ ಒಂದ್ ಬರ್ಕೊಂಡಾಗ ಇದೇನಾಗ್ತಾ ಇದೆ, ಮೈನಸ್ ಇದ್ದದ್ದು ಪ್ಲಸ್ ಆಗ್ತಾ ಇದೆ. ಈಗ ಏನಾಯ್ತು, ಒಂದ್ ಒಂದ್ ಅಂಶ ಅಂತ ಬಂತು. ಹಾಗಾದ್ರೆ ಘಾತಾಂಕ ಒಂದಿದ್ದಾಗ ಈ ಸಂಖ್ಯೆ ಏನಾಗ್ತಾ ಇದೆ? ಅದೇ ಬರ್ತಾ ಇದೆ. ಹಾಗಾದ್ರೆ ಒಂದು ಮೈನಸ್ ಒಂದು ಅಂಶ, ಒಂದು ಮೈನಸ್ ಒಂದು ಅಂಶ ಅಂತ ಬರ್ತಾ ಇದೆ. ಹಾಗಾದ್ರೆ ಒಂದನ್ನ ಒಂದರಲ್ಲೇ ಭಾಗಿಸಿದಾಗ ಎಷ್ಟು? ಒಂದನ್ನ ಒಂದರಲ್ಲೇ ಭಾಗಿಸಿದ್ರೆ ಒಂದ್ ಆಗ್ತಾ ಇದೆ, ಚಿಹ್ನೆ ಮೈನಸ್. ಹಾಗಾಗಿ ಇದ್ರ ಉತ್ತರ ಎಷ್ಟಾಯ್ತು? ಮೈನಸ್ ಒಂದು. ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ, ಕ್ಲಿಯರ್ ಆಗಿ ತಿಳ್ಕೊಬೇಕು. ನೋಡಿ, ಇಲ್ಲಿ ಘಾತಾಂಕ ಮೈನಸ್ ಒಂದಿದೆ ಅಲ್ಲ, ಇದು ಪ್ಲಸ್ ಆಗ್ಬೇಕಂದ್ರೆ ಇದನ್ನ ಕೆಳಗಡೆ ಬರ್ಕೋಬೇಕು, ಹೌದಾ? ಈಗ ಇಲ್ಲಿ ಏನಾಯ್ತು? ಘಾತಾಂಕ ಪ್ಲಸ್ ಒಂದಾಯ್ತು. ಯಾವಾಗ ಘಾತಾಂಕ ಒಂದ್ ಇರ್ತಾ ಇದೆ, ಇದೇ ಸಂಖ್ಯೆಯಲ್ಲಿ ಬರ್ತಾ ಇದೆ. ಇಲ್ಲಿ ಒಂದನ್ನು ಒಂದರಲ್ಲೇ ಭಾಗಿಸಿದಾಗ ಒಂದ್ ಬರ್ತಾ ಇದೆ, ಮೈನಸ್ ಚಿಹ್ನೆಗೆ ಮೈನಸ್ ಚಿಹ್ನೆ ಇಡ್ತಾ ಇದೀವಿ. ಹಾಗಾದ್ರೆ ಇದ್ರ ಉತ್ತರ ಮೈನಸ್ ಒಂದು. ಈ ರೀತಿಯಾಗಿ ಈ ಲೆಕ್ಕವನ್ನ ಬಿಡಿಸಬೇಕು. ಅದೇ ರೀತಿಯಲ್ಲಿ ಇನ್ನೊಂದು ಲೆಕ್ಕವನ್ನು ಬಿಡಿಸೋಣ. ಐದು ಎಂಟಾಂಶ ಘಾತಾಂಕ ಮೈನಸ್ ಏಳು ಗುಣಾಕಾರ ಎಂಟು ಐದಾಂಶ ಘಾತಾಂಕ ಎಷ್ಟು? ಮೈನಸ್ ನಾಲ್ಕು. ಈಗ ನೋಡಿ, ನಾ ಇದನ್ನ ಯಾವ ರೀತಿಯಾಗಿ ಬರ್ಕೊಳತ್ತಾನೆ ಅಂದ್ರೆ, ಐದು ಎಂಟಾಂಶ ಇದ್ದದ್ದನ್ನ ಎಂಟು ಐದಾಂಶ, ಐದು ಎಂಟಾಂಶ ಇದ್ದದ್ದನ್ನ ಎಂಟು ಐದಾಂಶ, ಇದನ್ನ ಉಲ್ಟಾ ಪಲ್ಟಾ ಬರ್ಕೊಂಡ್ರೆ ಈ ಮೈನಸ್ ಇದ್ದದ್ದು ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಮೈನಸ್ ಏಳು ಇದ್ದದ್ದು ಪ್ಲಸ್ ಏಳು ಆಯ್ತು ಗುಣಾಕಾರ. ಇದನ್ನ ಹಾಗೆ ಬರ್ಕೊಳ್ತಾ ಇದ್ದೀನಿ, ಎಂಟು ಐದಾಂಶ ಮೈನಸ್ ನಾಲ್ಕು. ಯಾಕಂತ ವಿಚಾರ ಮಾಡಿದಾಗ ಇಲ್ಲಿ ನೋಡಿ, ಇವೆರಡು ಘಾತಾಂಕ ಸಂಖ್ಯೆಗಳಾಗಿದ್ದಾವೆ. ಹಾಗಾದ್ರೆ ಈ ಸಂಖ್ಯೆಯನ್ನ ನಾ ಏನಂತ ಕನ್ಸಿಡರ್ ಮಾಡ್ತಾನಂದ್ರೆ ಆಧಾರ ಸಂಖ್ಯೆ. ನೋಡಿ, ಇದಕ್ಕೊಂದು ನಿಯಮ ಇದೆ, ಘಾತಾಂಕಗಳ ಒಂದನೇ ನಿಯಮ, ಎ ಘಾತಾಂಕ ಎಂ ಗುಣಾಕಾರ ಎ ಘಾತಾಂಕ N is equal to A ಘಾತಾಂಕ ಎಂ ಪ್ಲಸ್ ಎನ್. ನೋಡಿ, ಇದು ಇವನ್ ಎರಡನ್ನೂ ನಾವು ಎ ಎ ಅಂತ ತಿಳ್ಕೊಂಡಾಗ ಎಂ ಇಲ್ಲಿ ಎಷ್ಟಾಗ್ತಾ ಇದೆ? ಏಳು. ಎನ್ ಎಷ್ಟಾಗ್ತಾ ಇದೆ? ಮೈನಸ್ ನಾಲ್ಕು. ಹಾಗಾದ್ರೆ ನಾವು ಇದನ್ನ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಹೆಂಗ್ ಬರೀಬೇಕಂದ್ರೆ, ಎ ಅಂದ್ರೆ ಏನು? ಎಂಟು ಐದಾಂಶ. ಎ ಅಂದ್ರೆ ಎಂಟು ಐದಾಂಶ. ಅದೇ ರೀತಿಯಲ್ಲಿ ಎಂ ಪ್ಲಸ್ ಎನ್, ಇದಕ್ಕೆ ಇದನ್ನು ಕೂಡಿಸಂತ ಕೂಡಿಸಂತಾದ್ರೆ ಏಳು ಪ್ಲಸ್ ಏಳು ಪ್ಲಸ್ ಇದನ್ನು ಮೈನಸ್ ನಾಲ್ಕನ್ನ ಇಲ್ಲಿ ಬ್ರಾಕೆಟ್ದಾಗ ಬರ್ಕೋಬೇಕು, ಎಂಟು ಐದಾಂಶ. ಈಗ ನೋಡಿ, ಏಳು ಪ್ಲಸ್ ಮೈನಸ್ ಗುಣಿಸಿದಾಗ ಇಲ್ಲಿ ಗುಣಾಕಾರ ಇರ್ತಾ ಇದೆ, ಪ್ಲಸ್ ಮೈನಸ್ ಗುಣಿಸಿದಾಗ ಮೈನಸ್ ಆಯ್ತು. ಆ ಮುಂದೆ ಎಷ್ಟಿದೆ? ನಾಲ್ಕು. ಹಾಗಾದ್ರೆ ಇಲ್ಲಿ ಎಷ್ಟು ಬರ್ತಾ ಇದೆ ಇದು? ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು ಬರ್ತಾ ಇದೆ. ಎಂಟರ ಘಾತ ಎಂಟು ಐದಾಂಶ ಘಾತಾಂಕ ಮೂರು. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರಿಬೋದು? ಎಂಟರ ಘಾತ ಮೂರು, ಅದೇ ರೀತಿಯಾಗಿ ಐದರ ಘಾತ ಮೂರು. ಈಗಾಗಲೇ ನಮಗೆ ಘಾತ ಸಂಖ್ಯೆ ಅಂತ ಗೊತ್ತಿದೆ. ಎಂಟರ ಘಾತ ಮೂರು ಅಂದ್ರೆ ಎಂಟನ್ನು ಮೂರು ಸಲ ಗುಣಿಸಬೇಕು. ಎಂಟು ಗುಣಿಸು ಎಂಟು ಗುಣಿಸು ಎಂಟು. ಅದೇ ರೀತಿಯಲ್ಲಿ ಐದರ ಘಾತ ಮೂರು ಅಂದ್ರೆ ಐದನ್ನ ಮೂರು ಸಲ ಗುಣಿಸಬೇಕು.
ಗುಣಿಸಿದಾಗ ನೋಡಿ, ಎಂಟನ್ನು ಮೂರು ಸಲ ಗುಣಿಸಿದಾಗ ಎಂಟು ಎಂಟ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎಂಟ್ಲೆ ಎಷ್ಟಾಗ್ತಾ ಇದೆ ಅಂದ್ರೆ ಐದು ನೂರ ಹನ್ನೆರಡು, ಐದುನೂರ ಹನ್ನೆರಡು. ಐದು ಐದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು. ಹಾಗಾದ್ರೆ ಈ ಲೆಕ್ಕದ ಉತ್ತರ ಮೈನಸ್ ಒಂದು, ಈ ಲೆಕ್ಕದ ಉತ್ತರ ಐದುನೂರ ಹನ್ನೆರಡು ಅಂಶ ಒಂದೂರ ಇಪ್ಪತ್ತೈದು ಅಂಶ ಅಂತೇಳಿ ಬರ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.